ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಡೈರೆಕ್ಟರ್ ಆಗಿ ಬಂದಿದ್ರು, ಇವಾಗ ನಟನಾಗಿ ಬಂದಿದೆ, ನಟ ಕಮ್ ಡೈರೆಕ್ಟರ್, ಸೊ ಹಿಂಗೆ ಅನ್ನಿಸ್ತಾ ಇದೆ?
ಖುಷಿಯಾಗಿದೆ. ಇಡೀ ತಂಡದ ಎಫರ್ಟು, ಸೊ ಅವ್ರಿಗೆಲ್ಲ ಸಲ್ಲಬೇಕು. Thank you.
Okay sir, ಈಗ ನಿಮ್ಮ ಟೀಮ್ಗೆ, ಈಗ ನಿಮ್ಮ ಟೀಮ್ ಎಫರ್ಟ್ ಕೂಡ ಬಹಳನೇ ಇದೆ. ಸೊ ಯಾರಿಗೆ ನೀವು ಈಗಾಗಲೇ ನಮ್ಮ ಸರ್ಗಾಗಲೇ ಅರ್ಪಣೆ ಮಾಡಿದ್ರ, ಅಪ್ಪು ಸರ್ಗೆ ಅರ್ಪಣೆ ಮಾಡಿದ್ರ, ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ? ಯಾಕಂದರೆ 14 ವರ್ಷ ಆದಮೇಲೆ ಈಗ ಬಂದಿರುವಂಥದ್ದು ನಿಮಗೆ.
ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಜನರೇ ತುಂಬ ದೊಡ್ಡ ಯಶಸ್ಸನ್ನು ಕೊಟ್ಟಿದ್ದರು. ಅದರ ಮೇಲೆ ಆ ಕಿರೀಟದ ಮೇಲೆ ಒಂದು ಗರಿ ಅಂತ ಕೊಟ್ಟಿದ್ದಾರೆ ಈಗ. ಸೊ <clears throat> ಎಲ್ಲ ಜೂರಿಗಳಿಗೆ, ಎಲ್ಲ ಸೆಲೆಕ್ಟರ್ಗಳಿಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅವಾರ್ಡ್ ಅಂತ ಬಂದಾಗ ಒಂದು ದೊಡ್ಡ ಜವಾಬ್ದಾರಿ, ಈಗಾಗಲೇ ಹ್ಯೂಜ್ ಸಕ್ಸಸ್ ಕೂಡ ಕಂಡಿದ್ರೆ, ನಿಮ್ಮ ಮೇಕಿಂಗ್ ಸ್ಟೈಲಲ್ಲಿ ನೆಕ್ಸ್ಟ್ ಚೇಂಜಸ್ ಏನಾದರೂ ಕಾಣ್ಬೋದಾ ನಾವು?
ಆ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. <laughs> Thank you. Thank you.
Okay sir, finally ಈಗ ಪ್ರೇಕ್ಷಕರು ನಿಮ್ಮ ಜನಗಳ ನಿಮ್ಮ ಸಿನಿಮಾನ ಅಪ್ಕೊಂಡು ಒಪ್ಕೊಂಡು ಅಲ್ಲಿವರೆಗೆ ಹೋಗಿದ್ರು, ಪ್ರೇಕ್ಷಕರಿಗೆ ಏನು ಹೇಳ್ತಾರೆ sir?
ಅವ್ರಿಗೆ ಸದಾ ಋಣಿಯಾಗಿದ್ದೀವಿ. ಇನ್ನೂ ದೊಡ್ಡ ಜವಾಬ್ದಾರಿ, ಇನ್ನು ಹೆಚ್ಚೆಚ್ಚು ಒಳ್ಳೆಯ ಸಿನಿಮಾಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ನಾನು ಜವಾಬ್ದಾರಿಗೆ ತೊಗೊಂಡು ಹೋಗ್ತೀವಿ.
Thank you sir, thank you sir. ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಡೈರೆಕ್ಟರ್ ಆಗಿ ಬಂದಿದ್ರು, ಇವಾಗ ನಟನಾಗಿ ಬಂದಿದೆ, ನಟ ಕಮ್ ಡೈರೆಕ್ಟರ್, ಸೊ ಹಿಂಗೆ ಅನ್ನಿಸ್ತಾ ಇದೆ?
ಖುಷಿಯಾಗಿದೆ. ಇಡೀ ತಂಡದ ಎಫರ್ಟು, ಸೊ ಅವ್ರಿಗೆಲ್ಲ ಸಲ್ಲಬೇಕು. Thank you.
Okay sir, ಈಗ ನಿಮ್ಮ ಟೀಮ್ಗೆ, ಈಗ ನಿಮ್ಮ ಟೀಮ್ ಎಫರ್ಟ್ ಕೂಡ ಬಹಳನೇ ಇದೆ. ಸೊ ಯಾರಿಗೆ ನೀವು ಈಗಾಗಲೇ ನಮ್ಮ ಸರ್ಗಾಗಲೇ ಅರ್ಪಣೆ ಮಾಡಿದ್ರ, ಅಪ್ಪು ಸರ್ಗೆ ಅರ್ಪಣೆ ಮಾಡಿದ್ರ, ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ? ಯಾಕಂದರೆ 14 ವರ್ಷ ಆದಮೇಲೆ ಈಗ ಬಂದಿರುವಂಥದ್ದು ನಿಮಗೆ.
ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಜನರೇ ತುಂಬ ದೊಡ್ಡ ಯಶಸ್ಸನ್ನು ಕೊಟ್ಟಿದ್ದರು. ಅದರ ಮೇಲೆ ಆ ಕಿರೀಟದ ಮೇಲೆ ಒಂದು ಗರಿ ಅಂತ ಕೊಟ್ಟಿದ್ದಾರೆ ಈಗ. ಸೊ <clears throat> ಎಲ್ಲ ಜೂರಿಗಳಿಗೆ, ಎಲ್ಲ ಸೆಲೆಕ್ಟರ್ಗಳಿಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅವಾರ್ಡ್ ಅಂತ ಬಂದಾಗ ಒಂದು ದೊಡ್ಡ ಜವಾಬ್ದಾರಿ, ಈಗಾಗಲೇ ಹ್ಯೂಜ್ ಸಕ್ಸಸ್ ಕೂಡ ಕಂಡಿದ್ರೆ, ನಿಮ್ಮ ಮೇಕಿಂಗ್ ಸ್ಟೈಲಲ್ಲಿ ನೆಕ್ಸ್ಟ್ ಚೇಂಜಸ್ ಏನಾದರೂ ಕಾಣ್ಬೋದಾ ನಾವು?
ಆ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. <laughs> Thank you. Thank you.
Okay sir, finally ಈಗ ಪ್ರೇಕ್ಷಕರು ನಿಮ್ಮ ಜನಗಳ ನಿಮ್ಮ ಸಿನಿಮಾನ ಅಪ್ಕೊಂಡು ಒಪ್ಕೊಂಡು ಅಲ್ಲಿವರೆಗೆ ಹೋಗಿದ್ರು, ಪ್ರೇಕ್ಷಕರಿಗೆ ಏನು ಹೇಳ್ತಾರೆ sir?
ಅವ್ರಿಗೆ ಸದಾ ಋಣಿಯಾಗಿದ್ದೀವಿ. ಇನ್ನೂ ದೊಡ್ಡ ಜವಾಬ್ದಾರಿ, ಇನ್ನು ಹೆಚ್ಚೆಚ್ಚು ಒಳ್ಳೆಯ ಸಿನಿಮಾಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ನಾನು ಜವಾಬ್ದಾರಿಗೆ ತೊಗೊಂಡು ಹೋಗ್ತೀವಿ.
Thank you sir, thank you sir.